ಕವನದ ಶೀರ್ಷಿಕೆ ಮಂಗ ಹೋಗಿ ಮನುಷ್ಯಾಕಾದ. ಮಂಗ ಹೋಗಿ ಮನುಷ್ಯಾಕಾದ, ಮನುಷ್ಯ ಹೋಗಿ ದೇವರ್ಯಾಕಾದ, ದೇವಲೋಕ ನರಕ್ಯಾಕಾಗೈತೋ, ಕಣ್ಣು ತೆರೆದು ನೋಡೋ ತಿಳಿದೀತೋ. ಧರ್ಮಕ್ಕೀಗ ಜಡ್ಯಾಕಾಯ್ತೋ, ಸತ್ಯಕ್ಕೀಗ ಸಾವ್ಯಾಕ ಬಂತೋ, ನ್ಯಾಯಕ್ಕೀಗ ನಾಯಿ ಪಾಡಾತೋ, ನೀತಿ ಈಗ ಕೋತಿ ಪಾಲಾತೋ. ರಾಮನೀಗ ಬದುಕೇ ಇಲ್ಲ, ರಾವಣೇಶ ಸತ್ತೇ ಇಲ್ಲ, ಸೀತೆದೀಗ ಸುದ್ದಿಯೇ ಇಲ್ಲ, ಮೇನಕೆಗೆ ನಿದ್ದೆಯೇ ಇಲ್ಲ. ಶಿಷ್ಯನೀಗ ಚಂದ್ರ್ಯಾಕಾದ, ಗುರುವಾದವ ಇಂದ್ರ್ಯಾಕಾದ, ಗುರುಪತ್ನಿಯ ಮೋಹಿಸುವ ಶಿಷ್ಯ, ಶಿಷ್ಯಳನ್ನು ಮೋಹಿಸುವ ಮಹಿಷ ನೆಂಬ ಮಹೇಶ. ಗುರು ಬ್ರಹ್ಮ ಭ್ರಷ್ಟಾಗೋಯ್ತು, ಗುರು ವಿಷ್ಣು ವಿಕೃತಿಯಾಯ್ತು, ಗುರು ಮಹೇಶ ಮಂಕಾಗಿ ಹೋಯಿತು, ಧರ್ಮವೆಲ್ಲಿ ದಿಕ್ಕೆಟ್ಟೋಡಿತೋ. ಸಾಧುತನ ಚೋದುವಾಯ್ತೋ, ಖಾಕಿ ಈಗ ಖಳನಾಗೋಯ್ತೋ, ಖಾದಿ ಈಗ ಗಾದಿ ಏರಾಯಿತೋ, ಸ್ವರ್ಗವೀಗ ನರಕವಾಗೈತೋ. ಗಾಂಧಿ ತಾತ ಬಲಿಯಾಕಾದ, ಗೋಡ್ಸೆ ಯಾಕ ಜೈಲಿಗೆ ಹೋದ, ಪುಣ್ಯವಂತರಿಗ್ಯಾಕ ಹೀಗಾಯಿತೋ, ರಾಮರಾಜ್ಯ ಕನಸಾಗುಳಿಯಿತೋ. ಸಂಸ್ಕೃತಿ ಯಾಕೆ ಸರ್ವನಾಶ ಆಯಿತೋ, ಪ್ರಾಚೀನ ಕಾಲ ನೆನಪಾಗತೈತೋ, ಮತ್ತೆ ಈಗ ಅಲ್ಲಿಗೆ ಹೊರಟೈತೋ, ತುಂಡು ಬಟ್ಟೆ ಮೈಮ್ಯಾಗ ಉಳಿಯಿತೋ. ಶಿವನ್ಯಾಕಿನ್ನೂ ಕಣ್ಣು ತೆರೆಯುತ್ತಿಲ್ಲ, ಬ್ರಹ್ಮನ್ಯಾಕೆ ಬರೆಯುತ್ತಿಲ್ಲ, ವಿಷ್ಣು ಯಾಕೆ ಮೌನ ತಾಳ್ಯಾನೋ, ನಾರದ್ಯಾಕೆ ಇನ್ನೂ ಮಲಗ್ಯಾನೋ.